ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ವಿದ್ಯಾರಣ್ಯಪುರದಲ್ಲಿ ಈ ಖಾತಾ ಮೇಳ ಕಾರ್ಯಕ್ರಮವನ್ನು ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಮತ್ತು ಸನ್ಮಾನ್ಯ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರವರ ಮಾರ್ಗದರ್ಶನದಲ್ಲಿ ಮತ್ತು ಮಾಜಿ ಬಿಬಿಎಂಪಿ ಸದಸ್ಯರುಗಳಾದ ಮಾನ್ಯ ಶ್ರೀಮತಿ ಲಕ್ಷ್ಮೀ ಹರಿ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಮಾನ್ಯ ಶ್ರೀ ಹರಿ ಮುಖಂಡತ್ವದಲ್ಲಿ ಈ ಖಾತಾ ಮೇಳ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಸುಮಾರು 1000ಕ್ಕೂ ಹೆಚ್ಚು ನಾಗರಿಕರು ಪಾಲ್ಗೊಂಡು ಈ ಖಾತಾ ಮಾಡಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಶ್ರೀಹರಿರವರು ಮಾತನಾಡಿ, ಸನ್ಮಾನ್ಯ ಕೃಷ್ಣ ಬೈರೇಗೌಡರವರ ಮಾರ್ಗದರ್ಶನದಲ್ಲಿ ಈ ಖಾತಾ ಕಾರ್ಯಕ್ರಮ ಮಾಡುತ್ತಿರುವುದು ರಾಜ್ಯದಲ್ಲಿಯೇ ಒಳ್ಳೆಯ ಕಾರ್ಯಕ್ರಮ. ಕೆಬಿಜಿ ಟೀಮ್ ಎಲ್ಲರೂ ಒಟ್ಟಿಗೆ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ಜನರಿಗೆ ಯಾವುದೇ ಒಂದು ಶುಲ್ಕ ಇಲ್ಲದೆ, ಅವರಿಗೆ ತೊಂದರೆ ಇಲ್ಲದೆ ಈ ಖಾತಾ ಮಾಡಿಕೊಡುತ್ತಿದ್ದೇವೆ. ಬ್ಯಾಟರಾಯನಪುರ ಬಿಬಿಎಂಪಿ ವ್ಯಾಪ್ತಿಯ 11 ವಾರ್ಡ್ಗಳಲ್ಲಿ ಸುಮಾರು 6ರಿಂದ 7 ಸಾವಿರ ಜನರಿಗೆ ಮೇಳದಿಂದ ಉಚಿತವಾಗಿ ಒದಗಿಸಿದ್ದೇವೆ. ವಿದ್ಯಾರಣ್ಯಪುರ ವಾರ್ಡಿನಲ್ಲಿ 5 ದಿವಸದಿಂದ 1000 ಜನರಿಗೆ ಉಚಿತವಾಗಿ ಸೇವೆಯನ್ನು ಕಲ್ಪಿಸಲಾಗಿದೆ. ಬರೋ ಎಲ್ಲ ಜನರಿಗೂ ಕೂಡ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟದ ವ್ಯವಸ್ಥೆ, ಕಾಫಿ, ಟೀ ಒದಗಿಸಲಾಗಿದೆ. ಎಲ್ಲರಿಗೂ ಸಹಾಯ ಮಾಡಿದ ಸಚಿವರಾದ ಕೃಷ್ಣ ಬೈರೇಗೌಡರವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಕಾಂಗ್ರೆಸ್ ಮುಖಂಡರಾದ ಶ್ರೀ ಪ್ರವೀಣ್ ರವರು, ಶ್ರೀ ಸುರೇಶ್ ರವರು ಮತ್ತು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು, ಸ್ಥಳೀಯ ನಾಗರಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕ್ಷೇತ್ರದ ಶಾಸಕರಾದ ಕೃಷ್ಣ ಬೈರೇಗೌಡರ ಅವರ ಒಂದು ನೇತೃತ್ವದಲ್ಲಿ ಇವತ್ತಿನ ಒಂದು ರೆವಿನ್ಯೂ ಅನ್ನೋ ಒಂದು ಡಿಪಾರ್ಟ್ಮೆಂಟಲ್ಲಿ ಈ ಖಾತೆ ಅನ್ನುವ ಒಂದು ಡಾಕ್ಯುಮೆಂಟ್ನ ಲೀಗಲ್ಲಾಗಿ ಮಾಡಿ ಅದನ್ನು ಫೂಲ್ ಪ್ರೂಫ್ ಮಾಡಬೇಕು. ಯಾವುದೇ ಮುಂದಕ್ಕೆ ಇದರಿಂದ ಯಾವುದೇ ಫ್ರಾಡ್ಗಳಾಗಲಿ, ಜನಕ್ಕೆ ಕಷ್ಟ ಆಗಬಾರ್ದು ಅವ್ರ ಆಸ್ತಿಗಳ ಬಗ್ಗೆ ಅನ್ನೋದಕ್ಕೆ ಈ ಖಾತಾ ಅನ್ನೋ ಒಂದು ಕಾನ್ಸೆಪ್ಟನ್ನ ನಮ್ಮ ಕೃಷ್ಣ ಬೈರೇಗೌಡರು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ಇದ್ರ ಪ್ರಯುಕ್ತ ನಮ್ಮ ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಈ ಖಾತಾ ಮೇಳ ಅಂತ ನಮ್ಮ ಕೃಷ್ಣ ಬೈರೇಗೌಡರು ಹಾಗೂ ಮೀನಾಕ್ಷಿ ಕೃಷ್ಣ ಬೈರೇಗೌಡರು ಹಾಗೂ ನಮ್ಮ ಟೀಮ್ ಕೆಬಿಜಿ ಅಂತ ಏನು ಕರಿತೀವಿ, ಎಲ್ಲರೂ ಸೇರಿ ನಾವು ಒಂದೊಂದು ಬಡಾವಣೆ, ಒಂದೊಂದು ವಾರ್ಡ್ಗಳಲ್ಲಿ ಈ ಖಾತಾಗಳನ್ನ ಜನಕ್ಕೆ ಉಚಿತವಾಗಿ, ಅಂದರೆ ಯಾವುದೇ ಒಂದು ಶುಲ್ಕ ಇಲ್ದಿರ ಉಚಿತವಾಗಿ, ಅವ್ರಿಗೆ ತೊಂದರೆ ಇಲ್ದಿರಂಗೆ ಈ ಖಾತಾನ ಮಾಡಿಕೊಡ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮ ಹಮ್ಮಿಕೊಂಡು ನಮ್ಮ ಸದ್ಯಕ್ಕೆ ಇವತ್ತು ನಮ್ಮ ಬಿಬಿಎಂಪಿ ವ್ಯಾಪ್ತಿಯಲ್ಲಿ, ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿ ಬಿಬಿಎಂಪಿ 11 ವಾರ್ಡ್ಗಳ ವ್ಯಾಪ್ತಿಯಲ್ಲಿ ಸುಮಾರು, ನನ್ನ ಮಾಹಿತಿ ಪ್ರಕಾರ ಸುಮಾರು ಒಂದು 6-7 ಸಾವಿರ ನಮ್ಮ ಮೇಳದಿಂದ ಉಚಿತವಾಗಿ ಜನಕ್ಕೆ ಒದಗಿಸ್ಕೊಟ್ಟಿದ್ದೀವಿ. ಸೊ ಅದ್ರ ಪ್ರಯುಕ್ತ ನಮ್ಮ ವಿದ್ಯಾರಣ್ಯಪುರ ವಾರ್ಡಲ್ಲಿ ಸುಮಾರು 4 ದಿನದಿಂದ ನಾವು ಈ ಮೇಳ ಖಾತಾನ ಮಾಡ್ಕೊಂಬರ್ತಾ ಇದ್ದೀವಿ ನಮ್ಮ ವಿದ್ಯಾರಣ್ಯಪುರ ಇಂಡೋರ್ ಸ್ಟೇಡಿಯಮಲ್ಲಿ. ಸೊ ಅದು ನಾಳೆವರೆಗೂ ಇಲ್ಲಿ ಮಾಡ್ತೀವಿ, ನಾಳೆ ಭಾನುವಾರದವರೆಗೂ ಇಲ್ಲಿ ಮಾಡ್ತೀವಿ. ಇವಾಗವರೆಗೂ ಸುಮಾರು 5 ದಿನದಿಂದ ನಾವು ಸುಮಾರುವರೆಗೂ 1,000 ಈ ಖಾತಾವನ್ನು ಜನರಿಗೆ ಉಚಿತವಾಗಿ, ಅವ್ರು ಯಾವುದೇ ಕಷ್ಟ ಇಲ್ದಿರ ಉಚಿತವಾಗಿ ಅವ್ರಿಗೆ ಸೇವೆಯನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಸೊ ಈ ಥರ ಒಂದು ಅವಕಾಶ ಜನರಿಗೊಂದು ಒಳ್ಳೆ ಸಹಾಯ ಮಾಡುವ ಅವಕಾಶ ಮಾಡಿಕೊಟ್ಟ ಮೊದಲಿಗೆ ನಮ್ಮ ರೆವಿನ್ಯೂ ಮಿನಿಸ್ಟರ್ ಕೃಷ್ಣ ಬೈರೇಗೌಡರಿಗೆ ಧನ್ಯವಾದಗಳನ್ನ ಹೇಳ್ತಾ, ಜನರಿಗೆ ಮುಂದಕ್ಕೂ ಅಷ್ಟೇ ಈ ಒಂದು ಈ ಖಾತಾ ಮೇಳ ಬಂದು ನಮ್ಮ ವಾರ್ಡಲ್ಲಿ ಡಿಫ್ರೆಂಟ್ ಲೊಕೇಶನ್ಸಲ್ಲಿ ತಿರ್ಗಾ ಮಾಡ್ತೀವಿ. ಸೊ ಅದನ್ನು ನಾವು ಸೋಷಿಯಲ್ ಮೀಡಿಯಾಲ್ಲಿ ನಿಮಗೆ ಪಬ್ಲಿಸಿಟಿ ಮಾಡ್ತೀವಿ, ಎಲ್ಲಿ ಮಾಡ್ತೀವಿ ಅಂತ ಹೇಳ್ತೀವಿ. ನಮ್ಮ ಜನ ಯಾರ್ಯಾರು ಈ ಖಾತಾ ಮಾಡ್ಕೊಂಡಿಲ್ವೋ ಬಂದು ಈ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ಇದರದ್ದೊಂದು ಲಾಭ ಪಡಿಬೇಕು ಅಂತ ಕೇಳ್ಕೊಳ್ತೀವಿ. ಧನ್ಯವಾದಗಳು.
ಫುಡ್ಡು ಇದೆಲ್ಲ ಅಕಾಮಿಡೇಷನ್ ಕೊಟ್ಟಿದ್ದೇನೆ.
ಇಲ್ಲಿ ನಾವು
ಸುರೇಶ್ ಅಂತ, ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ ಮಾರ್ಗದರ್ಶನದಲ್ಲಿ ಮತ್ತು ಮೀನಾಕ್ಷಿ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಈ ಭಾಗದ ವಿದ್ಯಾರಣ್ಯಪುರ ಮುಖಂಡರಾದಂಥ ಶ್ರೀ ಲಕ್ಷ್ಮೀ ಹರಿಯವರು ಮತ್ತು ಹರಿಯಣ್ಣವರು ಮತ್ತು ಈ KBG team ಏನಿದೆ, ಇವತ್ತು ನಾವು ಈ ಮೇಳ ಮಾಡಬೇಕು ಅಂತ ನಮಗೆ ಸಾಹೇಬರು ಒಂದು ಕರೆದಿ ಒಂದು ಮೀಟಿಂಗ್ ಮಾಡಿ ಹೇಳಿದಾಗ ಖಂಡಿತವಾಗ್ಲೂ ನಾವು ವಿದ್ಯಾರಣ್ಯಪುರ ವಾರ್ಡಾಗಲಿ, ಬೊಮ್ಮಸಂದ್ರ ಆಗಲಿ, ಚಾಮುಂಡೇಶ್ವರಿ, ನಂಜಪ್ಪ ಲೇಔಟ್ ಆಗಲಿ, ಸುತ್ತಮುತ್ತ ಎಲ್ಲರಿಗೂ ಎಲ್ಲರೂ ಬಂದು ಇಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಿಜ ಕೋರ್ಮಂಗ್ಲಿಂದ ಬಂದು ಇಲ್ಲಿ ಕುತ್ಕೊಂಡು ಇಲ್ಲಿ ಮಾಡ್ಕೊಂಡು ಅಂಥ ಕ್ಯಾಂಪನ್ನ ಇವತ್ತು ಹರಿಯವರ ನಾಯಕತ್ವದಲ್ಲಿ ನಾವು ಮಾಡ್ತಾ ಇದ್ದೀರಿ. ಖಂಡಿತವಾಗ್ಲೂ ಈ ಮೇಳದಲ್ಲಿ, ಈ ಖಾತಾ ಮೇಳದಲ್ಲಿ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಸಾಹೇಬರು ಇವತ್ತೇನು ಸಾರ್ವಜನಿಕರಿಗೆ ಖಾತೆನ ಮೊದಲು ಇವರೇನು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಹೋಗ್ಬಿಟ್ಟು ಮನೆಯಲ್ಲಿ ಒಂದು ಪ್ರಿಂಟಲ್ಲಿ ಇಟ್ಬಿಟ್ಟು ಇದರಲ್ಲಿ ಇಟ್ಬಿಡ್ತಾಯಿದ್ರು, ಒಂದು ಡ್ರಾಯರಲ್ಲಿ ಇಟ್ಬಿಡೋರು. 20 ವರ್ಷ ಆದರೂ ತೆಗಿತಾ ಇಲ್ಲ ಡಾಕ್ಯುಮೆಂಟ್ಸ್ನ. ಯಾಕೆಂದರೆ ಎಲ್ಲರೂ ಒಬ್ಬೊಬ್ಬರು ಫಾರಿನಲ್ಲಿ ಇರ್ತಾರೆ, ಎಲ್ಲರೂ ಇರ್ತಾರೆ. ಈಗ ಈ ಖಾತಾ ಮೇಳ ಮಾಡೋ ಬಂದಾಗ ಅವ್ರ ಖಾತೆಯನ್ನು ಮಾಡಿಸ್ಕೊಳ್ಬೇಕು ಅಂತ ಬಂದಾಗ ಎಲ್ಲರೂ ಡಾಕ್ಯುಮೆಂಟ್ಸ್ಗಳನ್ನ ತೆಗಿತಾ ಇದ್ದಾರೆ, ಎಲ್ಲರೂ ತೆಗಿತಾ ಇದ್ದಾರೆ. ಆದ್ದರಿಂದ ತುಂಬ ಅನುಕೂಲ ಆಗ್ತಾ ಇದೆ. ಕೃಷ್ಣ ಬೈರೇಗೌಡರು ಈ ಖಾತಾವನ್ನು ಇವತ್ತು ಕರ್ನಾಟಕದಲ್ಲಿ ಏನು ತೊಗೊಂಬಂದಿದ್ದಾರೆ, ಈ ಖಾತಾವನ್ನು ಮತ್ತು ರೆವಿನ್ಯೂನಲ್ಲಿ ಏನು ತೊಗೊಂಬಂದಿದ್ದಾರೆ, ನಿಜ ಅದ್ಭುತವಾದ ಒಂದು ಕೆಲಸವನ್ನು ಕಂದಾಯ ಇಲಾಖೆಯಲ್ಲಿ ನಮ್ಮ ಕೃಷ್ಣ ಬೈರೇಗೌಡರು ಮಾಡ್ತಾ ಇದ್ದಾರೆ. ಅವ್ರಿಗೋಸ್ಕರ ನಮ್ಮ ಎಲ್ಲರ ಪರವಾಗಿ, ನಮ್ಮ ಇಲ್ಲಿ ಸೇರಿದಂಥ ಯಾರ್ಯಾರು ಈ ಖಾತಾ ಮಾಡ್ಕೊಳಕ್ಕೆ ಬಂದಿದ್ದ ಸಾರ್ವಜನಿಕರ ಪರವಾಗಿ ಮತ್ತು ಎಲ್ಲರ ಪರವಾಗಿ ಕೃಷ್ಣ ಬೈರೇಗೌಡರಿಗೆ ಮತ್ತು ಲಕ್ಷ್ಮೀ ಹರಿಯವರಿಗೆ, ಹರಿಯಣ್ಣವರಿಗೆ ಮತ್ತು ಪ್ರವೀಣ್ ಅವರು ತುಂಬ ಕೆಲಸವನ್ನು ಮಾಡಿ, ಹಾಗೆ ನಮ್ಮ ಅಧ್ಯಕ್ಷರಾದಂಥ JP ಅವರು ಮತ್ತು KBG team ಅವರು ಎಲ್ಲರೂ ತುಂಬ ತುಂಬ ವಾಲಂಟಿಯರಾಗಿ ಅವರಾಗ ಅವರೇ ನಿಲ್ಲಿಸ್ಕೊಂಡು, ಆಮೇಲೆ ಲೇಡೀಸು ಅಷ್ಟೇ, ನಿಜವಾಗಿ ಹೇಳ್ತೀನಿ, ಲೇಡೀಸು ಹೆಣ್ಮಕ್ಳು ಅಷ್ಟೇ, ಅವರೇ ಅವರಾಗಿ ಬಂದು ಎಲ್ಲ ಸೇರಿಕೊಂಡು ಮಾಡ್ತಾ ಇದ್ದಾರೆ. ಅದೇ ರೀತಿ ನಾನಿಲ್ಲಿ ಇವತ್ತು ವಿದ್ಯಾರಣ್ಯಪುರದಲ್ಲಿ ಯಾರ್ಯಾರು ಜನ ಇದ್ದಾರೆ ಅವರೆಲ್ಲ ಬಂದು ಖಾತಾವನ್ನು ಹರಿಯಣ್ಣವ್ರು ಹೇಳ್ದಂಗೆ ನಿಜವಾಗಿ 1,000ದ ಮೇಲೆ ಆಗೋಗಿದೆ. ನಾವು ಇನ್ನೂ ಲೆಕ್ಕಾಚಾರ ಹಾಕಿಲ್ಲ, ಇನ್ನು ನಾಳೆವರೆಗೂ ಇದೆ. ಮತ್ತು ಕೊಡಗು ಸಮಾಜದಲ್ಲಿ ಅವ್ರ ನಾಯಕತ್ವದಲ್ಲಿ ನಾವು ಮಾಡ್ತೀವಿ. ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದ ಕೃಷ್ಣ ಬೈರೇಗೌಡರು ಮತ್ತು ಎಲ್ಲರಿಗೂ KBG ಟೀಮ್ವರೆಗೂ ನಮ್ಮ ಪರವಾಗಿ ಸ್ವಾಗತ ಕೋರಿ ಅವ್ರಿಗೆಲ್ಲರಿಗೂ ಧನ್ಯವಾದಗಳು.
ನಿಮ್ಮ ಹೆಸರು?
ನಮ್ಮ ಹೆಸರು BC Suresh Doddabommasandra.